ಕರ್ನಾಟಕದ ಪರ ಕೆಲಸ ಮಾಡದ ಸಂಸದರು ನಮಗೆ ಯಾಕೆ ಬೇಕು? ಕರ್ನಾಟಕಕ್ಕೆ ಆಗುವ ಅನ್ಯಾಯಗಳನ್ನ ಪ್ರಶ್ನಿಸದ ಸಂಸದರು ಯಾಕಿರಬೇಕು? ಕರ್ನಾಟಕಕ್ಕೆ ಆಗುವ ತಾರತಮ್ಯಗಳನ್ನ ಸರಿಪಡಿಸದ ಸಂಸದರು ಇದ್ದರಷ್ಟು ಬಿಟ್ಟರೆಷ್ಟು? ನಮ್ಮ ನಾಡಿನ ಪರ ಧ್ವನಿ ಎತ್ತದ ಸಂಸದರಿಂದ ನಮಗೆ ಏನ್ ಪ್ರಯೋಜನ ಇದೆ ಹೇಳಿ? ನಿಜಕ್ಕೂ ಸಂಸದರ ಕೆಲಸ ಏನು? ಅವರು ಕೇಂದ್ರದಲ್ಲಿ ನಮ್ಮ ರಾಜ್ಯದ ಪ್ರತಿನಿಧಿಗಳಾಗಿರ್ತಾರೆ. ಅವರು ಅಲ್ಲಿ ಕರ್ನಾಟಕವನ್ನ ಪ್ರತಿನಿಧಿಸ್ತಾರೆ. ಕರ್ನಾಟಕದ 7 ಕೋಟಿ ಜನರ ಪ್ರತಿನಿಧಿಗಳು ಅವರು. ನಮ್ಮ ನಾಡಿನ ಸಂಸದರು ನಮ್ಮ ರಾಜ್ಯದ ಬಗ್ಗೆ ಮಾತನಾಡಬೇಕು, ನಮ್ಮ ಹಕ್ಕು ಅಧಿಕಾರಗಳ ಬಗ್ಗೆ ಮಾತಾಡಬೇಕು, ನಮ್ಮ ಅವಕಾಶಗಳ ಬಗ್ಗೆ ಮಾತಾಡಬೇಕು, ನಮ್ಮ ಅನುದಾನಗಳನ್ನ ಕೇಳಬೇಕು, ಕೇಂದ್ರದಿಂದ ಯೋಜನೆಗಳು ಅನುದಾನಗಳನ್ನ ತಂದು ಕೊಡಬೇಕು, ಕೇಂದ್ರದಿಂದ ತಾರತಮ್ಯ ನಡೆದ್ರೆ ಅದನ್ನ ಪ್ರಶ್ನಿಸಬೇಕು, ನಮ್ಮ ನಾಡಿಗೆ ಅನ್ಯಾಯ ನಡೆದ್ರೆ ಅದನ್ನು ಪ್ರಶ್ನಿಸಬೇಕು, ನಮ್ಮ ರಾಜ್ಯಕ್ಕೆ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕು. ಅವರು ಕರ್ನಾಟಕದ ಪರವಾಗಿಯೇ ಕೆಲಸ ಮಾಡಬೇಕಾಗತ್ತೆ. ಅದು ಬಿಟ್ಟು ಮೋದಿ ಭಜನೆ ಮಾಡೋಕೆ, ಮೋದಿಯ ಭಾಷಣಕ್ಕೆ ಮೇಜು ಕುಟ್ಟೋಕೆ ಅವರನ್ನ ನಾವು ಆರಿಸಿ ಕಳಿಸಿರೋದಲ್ಲ. ಕೇವಲ ಕೋಮುದ್ವೇಷದ ಭಾಷಣ ಮಾಡೋಕೆ ಅವರಿಗೆ ಓಟು ಕೊಟ್ಟು ಡೆಲ್ಲಿಗೆ ಕಳಿಸ್ಕೊಟ್ಟಿಲ್ಲ. ನಮ್ಮ ದುರದೃಷ್ಟ ಏನಂದ್ರೆ, ನಮ್ಮಲ್ಲಿರೋ 25 ಮಂದಿ BJP ಸಂಸದರು ಕೈಲಾಗದವರು, ಕೆಲಸವೇ ಮಾಡದ ನಾಲಾಯಕಗಳು, ಕರ್ನಾಟಕಕ್ಕೆ ಆಗ್ತಾ ಇರುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಾಗದ ಪುಕ್ಕಲರು. ಕರ್ನಾಟಕಕ್ಕೆ ಆಗ್ತಾ ಇರುವ ಅನ್ಯಾಯಗಳನ್ನ ಪ್ರಶ್ನಿಸಲು, ಅದರ ವಿರುದ್ಧ ಧ್ವನಿ ಎತ್ತಲು 25 ಮಂದಿ BJP ಸಂಸದರಿಗೆ ದಮ್ಮೂ ಇಲ್ಲ, ತಾಕತ್ತೂ ಇಲ್ಲ. ಇವರಿಗೆ ಸದನದಲ್ಲಿ ಮಾತನಾಡಲು ಧ್ವನಿಯೇ ಇಲ್ಲ. ಇವರಲ್ಲಿ ಬಹುತೇಕರು ಕರ್ನಾಟಕಕ್ಕೆ ಬಂದಾಗ ಸಾರ್ವಜನಿಕ ಸಭೆಗಳಲ್ಲಿ ಕೋಮುದ್ವೇಷದ ಭಾಷಣ ಮಾಡ್ತಾರೆ ಬಿಟ್ರೆ ಈ ನಾಡಿನ ಬಗ್ಗೆ, ಈ ನಾಡಿನ ಸಮಸ್ಯೆಗಳ ಬಗ್ಗೆ, ಅವುಗಳ ಪರಿಹಾರಗಳ ಬಗ್ಗೆ, ಈ ನಾಡಿಗೆ ಆಗ್ತಾ ಇರುವ ಅನ್ಯಾಯಗಳ ಬಗ್ಗೆ ಮಾತನಾಡಲು ಇವರಿಗೆ ಧ್ವನಿಯೇ ಇರಲ್ಲ. ಇವರು ಮಾತಾಡೋದೆಲ್ಲ ಕೆಲಸಕ್ಕೆ ಬಾರದ ವಿಷಯಗಳನ್ನೇ. ಅದು ಬಿಟ್ರೆ ಕೋಮುದ್ವೇಷ ಭಾಷಣ ಮಾಡೋದ್ರಲ್ಲಿ ಹುಷಾರಿದ್ದಾರೆ. ಎಲ್ಲಾದ್ರೂ ಹೆಣ ಬಿದ್ರೆ ಸಾಕು, ನಮ್ಮ ರಾಜ್ಯದ ಸಂಸದೆ ಶೋಭಾ ಕರಂದ್ಲಾಜೆ ಓಡೋಡಿ ಬರ್ತಾರೆ. ಇನ್ನಿಬ್ಬರು ಚೈಲ್ಡ್ ಸಂಸದರಿದ್ದಾರೆ, ಪ್ರತಾಪ್ ಸಿಂಹ ಮತ್ತು ತೇಜಸ್ವಿ ಸೂರ್ಯ. ಯಾವಾಗ್ಲೂ ಇವರ ಗಮನ ಕೇವಲ ಕೋಮು ವಿಷಯಗಳ ಬಗ್ಗೆ ಇರ್ತದೆ ಹೊರತು ಈ ನಾಡಿನ ಬಗ್ಗೆ ಇವರಿಗೆ ಚಿಂತೆ ಇಲ್ಲ. ಪಂಕ್ಚರ್ ಹಾಕುವವರನ್ನ ಹೀಯಾಳಿಸೋದು, ಬಸ್ ಸ್ಟ್ಯಾಂಡ್ನಲ್ಲಿ ಮಸೀದಿಯ ಗುಂಬಜ್ ಹುಡುಕೋದು, ಸಿಕ್ಕ ಸಿಕ್ಕವರಿಗೆ ಪಾರ್ಲಿಮೆಂಟ್ ಪಾಸ್ ಹಂಚೋದು, ವಿಮಾನದಲ್ಲಿ ಎಮರ್ಜೆನ್ಸಿ ಡೋರ್ ಓಪನ್ ಮಾಡೋದು ಇವರ ಕಾಯಕ. ಅಷ್ಟು ಬಿಟ್ಟರೆ ಇವರು ಮಾಡಿರೋ ಕೆಲಸ ಶೂನ್ಯ. ಕರ್ನಾಟಕದ ಹಿತದ ಬಗ್ಗೆ ಇವರೆಂದು ಮಾತಾಡಿಯೇ ಇಲ್ಲ. ಇನ್ನೊಬ್ರು ಮಹಾನುಭಾವ ಸಂಸದ ಇದ್ದಾರೆ, ಅನಂತ್ ಕುಮಾರ್ ಹೆಗಡೆ ಅಂತ. ಆಯಪ್ಪ ಎಲೆಕ್ಷನ್ ಗೆದ್ದ ಮೇಲೆ ಮುಖ ತೋರಿಸಿದ್ದು 4.75 ವರ್ಷ ಕಳೆದ ಮೇಲೆ. ಅವಾಗ್ಲಾದ್ರೂ ಈ ನಾಡಿನ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅದೂ ಇಲ್ಲ. ಅವರು ಯಾರ ಮೈಯಲ್ಲಿ ಹಿಂದೂ ರಕ್ತ ಇದೆ, ಯಾರಲ್ಲಿ ಮುಸ್ಲಿಂ ರಕ್ತ ಇದೆ ಎಂದು ಬ್ಲಡ್ ಟೆಸ್ಟ್ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಮಸೀದಿಯೊಳಗೆ ದೇವಸ್ಥಾನ ಇದೆ ಅಂತ ಉತ್ಖನನ ಮಾಡಲು ಹೊರಟಿದ್ದಾರೆ. ಈ ನಾಡಿನ ಮುಖ್ಯಮಂತ್ರಿಗೆ ನನ್ನ ಮಗನೇ ಎಂದು ಹೇಳುವಷ್ಟು ಧೈರ್ಯ ಇರುವ ಹೆಗಡೆಗೆ ಈ ರಾಜ್ಯಕ್ಕೆ ಸಿಗ್ಬೇಕಾದ ತೆರಿಗೆ ಹಂಚಿಕೆ, ಅನುದಾನ, ಯೋಜನೆಗಳ ಬಗ್ಗೆ ಒಂದು ಶಬ್ದ ಮಾತಾಡಲು ಧೈರ್ಯ ಇಲ್ಲ. ಇನ್ನೊಬ್ಬ ಮಹಾನ್ ಸಂಸದರಿದ್ದಾರೆ, ನಳಿನ್ ಕುಮಾರ್ ಕಟೀಲ್ ಅಂತ ಅವರ ಹೆಸರು. ಜಿಲ್ಲೆಗೆ ಬೆಂಕಿ ಕೊಡಲು ತಾಕತ್ತಿರುವ ಆ ಸಂಸದನಿಗೆ ಜಿಲ್ಲೆಗೊಂದು ಯೋಜನೆ ತಂದುಕೊಡಲು ತಾಕತ್ತೇ ಇಲ್ಲ. ಒಂದು ಫ್ಲೈಓವರ್ ನಿರ್ಮಾಣ ಮಾಡೋಕೆ 10 ವರ್ಷ ತಗೊಂಡಿರೋ ಸಂಸದ ಕಟೀಲ್ ಕೋಮು ವಿಷಯ ಇದ್ರೆ ಅಲ್ಲಿಗೆ 10 ನಿಮಿಷದಲ್ಲಿ ಹಾಜರಾಗ್ತಾರೆ. ಮತ್ತೊಬ್ಬರು ಕೋಲಾರದ ಸಂಸದ ಮುನಿಸ್ವಾಮಿ. ಅವರಿಗೆ ಕೋಲಾರದ ಜನರ ಕಷ್ಟ ನಷ್ಟಗಳ ಬಗ್ಗೆ ಚಿಂತೆ ಇಲ್ಲ. ಅವರಿಗೆ ಚಿಂತೆ ಇರೋದು ಕೋಲಾರದ ಕ್ಲಾಕ್ ಟವರ್ ಬಣ್ಣದ ಬಗ್ಗೆ, ಅದರಲ್ಲಿರೋ ಬಾವುಟದ ಬಗ್ಗೆ. ಹೀಗೆ ಕೋಮು ವಿಷಯದಲ್ಲಿ ರಪಕ್ಕನೆ ಪ್ರತಿಕ್ರಿಯಿಸುವ ಇವರೆಲ್ಲ ಕರ್ನಾಟಕ ಅಂತ ಬಂದಾಗ ಇವರ ಬಾಯಿಗೆ ಗಮ್ ಹಾಕಿ ಕೂತಿರ್ತಾರೆ. ಕರ್ನಾಟಕ ಎಷ್ಟೇ ಆರ್ತನಾದ ಮಾಡಿದ್ರು ಇವರಿಗೆ ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ಬಾಯು ಓಪನ್ ಆಗಲ್ಲ. ಇವರಷ್ಟೇ ಅಲ್ಲ, ಉಳಿದಿರೋ ಬಹುತೇಕ ಸಂಸದರು ಕೂಡ ಇಂತಹ ಮನಸ್ಥಿತಿಯವರೇ ಆಗಿದ್ದಾರೆ. ಅದರಲ್ಲಿ ಪವರ್ಫುಲ್ ಕೇಂದ್ರ ಸಚಿವರಾಗಿರುವ ಪ್ರಹ್ಲಾದ್ ಜೋಶಿ ಅವರು ಕೂಡ ಕರ್ನಾಟಕಕ್ಕೆ ಆಗ್ತಾ ಇರುವ ಅನ್ಯಾಯಗಳನ್ನ ಸರಿಪಡಿಸುವ ಗೋಜಿಗೆ ಹೋಗಿಲ್ಲ. ಬದಲಾಗಿ ಕೇಂದ್ರದ ತಾರತಮ್ಯವನ್ನ ಪ್ರಶ್ನಿಸಿದವರ ಮೇಲೆಯೇ ಇವರು ಸಿಟ್ಟಾಗ್ತಾರೆ. ಇವರೆಲ್ಲ ಸಂಸದರಾಗಿ ಕೇಂದ್ರ ಸಚಿವರಾಗಿರುವುದೇ ಈ ವೇಸ್ಟ್ ಅನ್ಸುತ್ತೆ. ಇವಿಷ್ಟೇ ನಮ್ಮ ರಾಜ್ಯದ ಘನವೆತ್ತ ಸಂಸದರು ಮಾಡ್ತಿರೋ ಮಹಾನ್ ಘನ ಕಾರ್ಯ. ಇಂಥವರೆಲ್ಲ ನಮ್ಮ ರಾಜ್ಯದ ಸಂಸದರು ಅಂತ ಹೇಳಿಕೊಳ್ಳೋಕೆ ನಮ್ಗೆ ನಾಚಿಕೆ ಆಗತ್ತೆ. ಆದ್ರೆ ಈ ಮಹಾನುಭಾವ ಸಂಸದರಿಗೆ ಯಾವುದೇ ನಾಚಿಕೆ, ಮರ್ಯಾದೆ, ಅಂಜಿಕೆ ಅನ್ನೋದೇ ಇಲ್ಲ. ಅವರು ಕೇಂದ್ರ ಸರ್ಕಾರ ಅಂತ ಮೋದಿಯವರ ಗುಲಾಮಗಿರಿಯಲ್ಲಿ ಬದುಕುತ್ತಾ ಈ ನಾಡಿನ ಬಗ್ಗೆ ಚಿಂತೆ ಮಾಡದೆ ಈ ರಾಜ್ಯಕ್ಕೂ ಮೋಸ ಮಾಡ್ತಾ ಇದ್ದಾರೆ, ರಾಜ್ಯದ ಮತದಾರರಿಗೂ ದ್ರೋಹ ಮಾಡ್ತಾ ಇದ್ದಾರೆ. ನಮ್ಮದು ಒಕ್ಕೂಟ ವ್ಯವಸ್ಥೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರಕ್ಕೇನು ದಾದಾಗಿರಿ ನಡೆಸಲು ಅವಕಾಶ ಇಲ್ಲ. ಇಲ್ಲಿ ಸಂವಿಧಾನವೇ ಕೇಂದ್ರ ಮತ್ತು ರಾಜ್ಯಗಳ ಹಕ್ಕು ಅಧಿಕಾರಗಳನ್ನ ಕಲ್ಪಿಸಿಕೊಟ್ಟಿದೆ. ಹಾಗೆ ತೆರಿಗೆ ಹಂಚಿಕೆ ಅನುದಾನದಲ್ಲೂ ಪಾಲು ಮಾಡಿಕೊಟ್ಟಿದೆ. ಅದಕ್ಕಾಗಿ ಫೈನಾನ್ಸ್ ಕಮಿಷನ್ ಕೂಡ ಇದೆ. GSTಯಲ್ಲೂ ರೀತಿ ನೀತಿಗಳಿವೆ. ಅದರಲ್ಲಿ ನಮ್ಮ ಪಾಲು ಎಷ್ಟು ಸಿಗ್ಬೇಕಾಗಿತ್ತು ಅಷ್ಟನ್ನ ಮೋದಿ ಸರ್ಕಾರ ಈವರೆಗೂ ಕೊಟ್ಟಿಲ್ಲ. ಫೈನಾನ್ಸ್ ಕಮಿಷನ್ ಅಲ್ಲಿ ನಮಗೆ ಕೊಡಬೇಕಾದ ಪಾಲನ್ನ ಕಡಿತ ಮಾಡಲಾಗಿದೆ. ತೆರಿಗೆ ಪಾಲನ್ನ 4.72ರಿಂದ 3.64ಕ್ಕೆ ಇಳಿಸಿದ್ದಾರೆ. ಇದರಿಂದ ರಾಜ್ಯಕ್ಕೆ 62,000 ಕೋಟಿ ರೂಪಾಯಿಗೂ ಅಧಿಕ ನಷ್ಟ ಆಗಿದೆ.
ಇನ್ನು ಆರ್ಥಿಕ ಆಯೋಗ ಶಿಫಾರಸು ಮಾಡಿರೋ 5,000 ಕೋಟಿ ರೂಪಾಯಿಗೂ ಅಧಿಕ ವಿಶೇಷ ಅನುದಾನ ಕೊಟ್ಟಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದ ಅನುದಾನ ಕೂಡ ಕಡಿತ ಆಗಿದೆ. 2022ರಲ್ಲಿ 20,000 ಕೋಟಿ ರೂಪಾಯಿ ಇದ್ದಿದ್ದು 2023ರಲ್ಲಿ 13,000 ಕೋಟಿ ರೂಪಾಯಿಗೆ ಇಳಿಕೆಯಾಗಿದೆ. ಪ್ರತಿ ವರ್ಷ ಕೇಂದ್ರ ಸರ್ಕಾರದ ಬಜೆಟ್ ಗಾತ್ರ ಹೆಚ್ಚಾದರೂ ನಮ್ಮ ಪಾಲು ಹೆಚ್ಚಾಗಿಲ್ಲ, ಬದಲಾಗಿ ಕಡಿಮೆಯಾಗ್ತಾನೆ ಇದೆ. ಇನ್ನು ಬರ ಪರಿಹಾರ, ಬೆಳೆ ಪರಿಹಾರ ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ನೀರಾವರಿ ಯೋಜನೆಗಳಿಗೂ ಅನುದಾನ ಕೊಡ್ತಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಳಿರೋ 5,300 ಕೋಟಿ ರೂಪಾಯಿ ಅನುದಾನ ಇನ್ನೂ ಕೊಟ್ಟಿಲ್ಲ. ಮಹದಾಯಿ ಯೋಜನೆಗೂ ಮನ್ನಣೆ ಸಿಕ್ಕಿಲ್ಲ. ಮೇಕೆದಾಟು ಯೋಜನೆಗೂ ಸ್ಪಂದನೆ ಇಲ್ಲ. ಅಲ್ಲದೆ ರೈಲು, ಮೆಟ್ರೋ, ವಿಮಾನ, ಬಂದರು ಸೇರಿದಂತೆ ಅನೇಕ ಯೋಜನೆಗಳಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ತಾರತಮ್ಯ ಮಾಡ್ತಾನೇ ಇದೆ. ಇನ್ನು GST ನಷ್ಟ ಪರಿಹಾರವನ್ನ ನಿಲ್ಲಿಸಿದ್ದಾರೆ. ಕರ್ನಾಟಕದಿಂದ 4 ಲಕ್ಷ ಕೋಟಿ ರೂಪಾಯಿಗೂ ಅಧಿಕ ತೆರಿಗೆ ಸಂಗ್ರಹವಾಗ್ತಾ ಇದ್ರು ಅದರಲ್ಲಿ ನಮ್ಗೆ ಸಿಗೋದು ಬಿಡಿಗಾಸು ಅಷ್ಟೇ. 100 ರೂಪಾಯಿ ಕೊಟ್ರೆ ವಾಪಸ್ ಬರೋದು 12ರಿಂದ 13 ರೂಪಾಯಿ. ಇದರಿಂದ 2017ರಿಂದ ರಾಜ್ಯಕ್ಕೆ ಸುಮಾರು 1,87,000 ಕೋಟಿ ರೂಪಾಯಿ ನಷ್ಟ ಆಗಿದೆ. ಎಲ್ಲ ಲೆಕ್ಕಗಳನ್ನ ಕರ್ನಾಟಕ ರಾಜ್ಯ ಸರ್ಕಾರ ದಾಖಲೆ ಸಮೇತ, ಅಂಕಿಅಂಶಗಳ ಸಮೇತ ಬಹಿರಂಗಪಡಿಸಿದೆ. ಆದರೂ ನಮ್ಮ ಸಂಸದರು ಕರ್ನಾಟಕಕ್ಕೆ ಆಗಿರುವ ಅನ್ಯಾಯಗಳ ಬಗ್ಗೆ ತುಟಿ ಬಿಸ್ತಾ ಇಲ್ಲ. ಅನ್ಯಾಯ ಆಗ್ತಿರೋದು ಕಣ್ಣಿಗೆ ಕಂಡ್ರು ಈ ಸಂಸದರು ಕಣ್ಣು ಮುಚ್ಚಿ ನಿದ್ದೆಗೆ ಶರಣಾಗಿದ್ದಾರೆ. ಅಷ್ಟೇ ಅಲ್ಲ, ಅನ್ಯಾಯವನ್ನ ಪ್ರಶ್ನಿಸಿದವರ ಮೇಲೆಯೇ ಈ BJP ಸಂಸದರು ಸವಾರಿ ಮಾಡ್ತಾ ಇದ್ದಾರೆ. ಇವರ ಸಮರ್ಥನೆಗಾಗಿ ಯಾವುದೋ 4 ರಸ್ತೆ, 2 ವಿಮಾನ ನಿಲ್ದಾಣಗಳನ್ನ ತೋರಿಸ್ತಾ ಇದ್ದಾರೆ. ಅದಕ್ಕೆ ಇವರ ತಾತನ ಮನೆಯ ಆಸ್ತಿ ಮಾರಿ ಅನುದಾನ ತಂದು ಕೊಟ್ಟಂತೆ ಮಾತಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ 25 ಮಂದಿ BJP ಸಂಸದರಿದ್ದಾರೆ. ಕರ್ನಾಟಕದ ಜನರು 2019ರಲ್ಲಿ ಅವರನ್ನ ಚುನಾಯಿಸಿ ಕಳಿಸಿದ್ರು. ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ BJP 25 ಕ್ಷೇತ್ರಗಳನ್ನ ಗೆಲ್ತು. ದಕ್ಷಿಣ ಭಾರತದಲ್ಲಿ BJPಯನ್ನ ಗೆಲ್ಲಿಸಿದ್ದು ಕರ್ನಾಟಕ ಮಾತ್ರ. ಉಳಿದ ಕಡೆ ಅವರಿಗೆ ಬಲವೇ ಇಲ್ಲ. ಹೀಗಿರ್ಬೇಕಾದ್ರೆ ಕರ್ನಾಟಕದ ಬಗ್ಗೆ ಕೇಂದ್ರದ ಮೋದಿ ಸರ್ಕಾರಕ್ಕೆ ಕರುಣೆ ಇರಬೇಕಾಗಿತ್ತು, ಕಾಳಜಿ ಇರಬೇಕಾಗಿತ್ತು, ನಮ್ಮ ಬಗ್ಗೆ ವಿಶೇಷ ಮುತುವರ್ಜಿ ಇರಬೇಕಾಗಿತ್ತು. ಆದ್ರೆ ಇವರು ಕರ್ನಾಟಕದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಕರ್ನಾಟಕವನ್ನ ಕಾಲ ಕಸದಂತೆ ಕಾಣ್ತಾ ಇದ್ದಾರೆ. ಇಷ್ಟೆಲ್ಲ ಅನ್ಯಾಯ ಮಾಡಿದ್ರು, ಮೋಸ ಮಾಡಿದ್ರು, ದ್ರೋಹ ಬಗೆದ್ರು ಅವರಿಗೆ ಆ ಬಗ್ಗೆ ಸಂಕೋಚವೇ ಇಲ್ಲ. ಯಾಕಂದ್ರೆ ಕರ್ನಾಟಕದಲ್ಲಿ ಚುನಾವಣೆ ಹೇಗೆ ಗೆಲ್ಲಬೇಕು ಅನ್ನೋ ದುರಹಂಕಾರ ಅವರಲ್ಲಿದೆ. ಹೀಗಾಗಿ ಇವರಿಗೆ ಜನರೇ ಪಾಠ ಕಲಿಸಬೇಕಾಗಿದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಈ ಕರ್ನಾಟಕದ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಮತ್ತು ಇಲ್ಲಿನ ನಾಲಾಯಕ್ ಸಂಸದರಿಗೆ ತಕ್ಕ ಉತ್ತರ ಕೊಡಬೇಕು. ಬೆನ್ನು ಮೂಳೆ ಇಲ್ಲದ ಈ ಸಂಸದರನ್ನ ಮನೆಗೆ ಕಳಿಸ್ಕೊಡ್ಬೇಕು. ಕನ್ನಡಿಗರು ಕೊಡುವ ಆ ಏಟು ಇವರೆಲ್ಲ ಮುಟ್ಟಿ ನೋಡಿಕೊಳ್ಳುವಂತೆ ಇರಬೇಕು.